ಕೊನೆ ಕೊನೆಗೆ ಇವನ ಹುಚ್ಚು ವರ್ತನೆಯಿಂದ ಜರ್ಮನಿ ಸರ್ವನಾಶದತ್ತ ಸಾಗಿತು. ನಮಸ್ಕಾರ, ಅರವತ್ನಾಲ್ಕು ಚಾನೆಲ್ಗೆ ಸ್ವಾಗತ. ನಾನು ಚಂದನ್. ಇವತ್ತು ಮೂರ್ಖರ ದಿನಾಚರಣೆ. ಇಪ್ಪತ್ತನೇ ಶತಮಾನದಲ್ಲಿ ಮನುಷ್ಯ ಮಾಡಿದ ಮೂರ್ಖತನದ ಕೆಲಸ ಯಾವುದು ಅಂದರೆ ನನ್ನ ಪ್ರಕಾರ ಮಹಾಯುದ್ಧ ಅಥವಾ ವರ್ಲ್ಡ್ ವಾರ್ ಅಂತಲೇ ಹೇಳ್ತೀನಿ. ಅದರ ಪ್ರಯುಕ್ತ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಮಹಾಯುದ್ಧ ಒಂದು. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು ತೊಂಬತ್ತೆರಡು, ಬೆಲೆ ತೊಂಬತ್ತಾರು ರೂಪಾಯಿಗಳು. Genre history. ಈ ಪುಸ್ತಕದಲ್ಲಿ ಆಲ್ಮೋಸ್ಟ್ ಎಲ್ಲ ಕತೆಗಳು ವರ್ಲ್ಡ್ ವಾರ್ ಟೂ ಬಗ್ಗೆನೇ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ವರ್ಲ್ಡ್ ವಾರ್ ಟೂರ್ನ ಸ್ಟಾರ್ಟ್ ಮಾಡಿದ್ದು ಹಿಟ್ಲರನೇ. ಇದನ್ನು ಈ ಪುಸ್ತಕದಲ್ಲಿ ತೇಜಸ್ವಿ ಅವರು ತುಂಬ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದಿಷ್ಟೇ ಅಲ್ಲದೆ ಹಿಟ್ಲರ್ನ ಮುಂಗೋಪ ಹೇಗಿತ್ತು, ಅವನು ದುಡುಕಿ ಹೇಗೆ ನಿರ್ಧಾರಗಳನ್ನ ತಗೋತಾ ಇದ್ದ ಮತ್ತು ಅವನು ಮಾಡಿದ ಒಂದು ಸಣ್ಣ ತಪ್ಪಿನಿಂದ ಜರ್ಮನಿ ಹೇಗೆ ಸೋಲ್ಬೇಕಾಯಿತು, ಇದನ್ನೆಲ್ಲ ಈ ಪುಸ್ತಕದಲ್ಲಿ ತುಂಬ ವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ವರ್ಲ್ಡ್ ವಾರ್ ಟೂ ಅಂದರೆ ಬರೀ ಸಾವು ನೋವುಗಳ ಲೆಕ್ಕ ಅಂತಲೇ ನಾವು ಅನ್ಕೋತೀವಿ. ಆದರೆ ಅದರ ನಡುವೆನೂ ಮಾನವತೆ ಮೆರೆದ ಹಲವಾರು ಘಟನೆಗಳನ್ನು ಈ ಪುಸ್ತಕ ಎಕ್ಸ್ಪ್ಲೇನ್ ಮಾಡಿದೆ. ನಾಜಿಗಳು ಅಂದರೆ ಬರೀ ಕೆಟ್ಟವರೇ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಈ ಪುಸ್ತಕದಲ್ಲಿ ಹಲವಾರು ಮನುಷ್ಯತ್ವ ಇರೋ ನಾಜಿ ಕಮಾಂಡರ್ಗಳ ಬಗ್ಗೆ ವಿಷಯಗಳನ್ನು ತಿಳಿಸಿದ್ದಾರೆ. ಇದಲ್ಲದೆ ತಂಪಾಡಿಗೆ ತಾವಿದ್ದ ದೇಶಗಳ ಮೇಲೆ ಹೇಗೆ ಹಿಟ್ಲರು ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗಿ ತನ್ನ ವಸಾಹತುಗಳನ್ನು ಸ್ಥಾಪಿಸಿದ ಅನ್ನೋದ್ರ ಬಗ್ಗೆ ಕೂಡ ಎಕ್ಸ್ಪ್ಲನೇಷನ್ಸ್ ಇದ್ದಾವೆ. ಇದೇನಪ್ಪ ಬರೀ ಯುದ್ಧ ಸಾವು ನೋವು ಬಗ್ಗೆ ಮಾತಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡಿದ್ದೀರಾ? ಈ ಪುಸ್ತಕದಲ್ಲಿ ಬರೀ ಸಾವು ನೋವು ಅಷ್ಟೇ ಅಲ್ಲ, ಮಹಾಯುದ್ಧದ ಟೈಮಲ್ಲಿ ನಡೆದ ಹಲವಾರು ಸೋಜಿಗದ ಸಂಗತಿಗಳು ಕೂಡ ಉಲ್ಲೇಖ ಇದೆ. ಅದಲ್ಲದೆ ಯುದ್ಧದ ಟೈಮಲ್ಲೂ ಮನುಷ್ಯರು ಮನುಷ್ಯರ ರೀತಿ ವರ್ತಿಸಿದ ಹಲವಾರು ಸಂಗತಿಗಳನ್ನು ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ಮಿಲೇನಿಯಂ ಸೀರೀಸ್ನ ಎಲ್ಲ ಪುಸ್ತಕಗಳ ಹಾಗೆ ಈ ಪುಸ್ತಕನೂ ಸೂಪರ್ ಆಗಿದೆ. ಮಕ್ಕಳು, ದೊಡ್ಡವರು ಎಲ್ಲರೂ ಓದಲೇಬೇಕಾಗಿರುವಂಥ ಪುಸ್ತಕ ಇದು. ಬನ್ನಿ, ಕೋಪ, ದ್ವೇಷ ಇದರಲ್ಲಿ ಮನುಷ್ಯ ಹೇಗೆ ಮೂರ್ಖನಾಗೆ ವರ್ತಿಸ್ತಾನೆ ಅನ್ನೋದನ್ನು ಎರಡು ಇನ್ಸಿಡೆಂಟ್ಗಳ ಮೂಲಕ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲಿಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಬನ್ನಿ, ಈ ಪುಸ್ತಕದಿಂದ ಎರಡು ಇನ್ಸಿಡೆಂಟು ನಿಮಗೋಸ್ಕರ ಓದಿ ಹೇಳ್ತೀನಿ ನಾನು.
ಮೊದಲನೇ ಇನ್ಸಿಡೆಂಟ್, ಡೆನ್ಮಾರ್ಕ್ ಮತ್ತು ನಾರ್ವೆ ಮೇಲಿನ ಜರ್ಮನಿಯ ಯುದ್ಧ ಅಸಾಧಾರಣ ಜಯವಾದರೂ ಅದರಲ್ಲಿ ಜರ್ಮನಿ ಸಾಕಷ್ಟು ಸೋಲು ಮತ್ತು ಸಾವು ನೋವುಗಳನ್ನು ಕಂಡಿತ್ತು. ಈ ಯುದ್ಧದಲ್ಲಿ ಜರ್ಮನ್ ಸೈನ್ಯದ ನಾಯಕತ್ವ ವಹಿಸಿದ್ದ ಜನರಲ್ ಜೋಡಿಲ್ ಧೈರ್ಯವನ್ನು ನೋಡಿದರೆ ಹಿಟ್ಲರ್ ಮನಸ್ಥಿತಿಯ ಬಗ್ಗೆ ನಮಗೆ ಕೆಲವು ಸಂಗತಿಗಳು ಗೊತ್ತಾಗುತ್ತದೆ. ಯುದ್ಧದಲ್ಲಿ ಸಂಭವಿಸುವ ಅಲ್ಪ ಸ್ವಲ್ಪ ಸೋಲುಗಳಿಗೂ ಹಿಟ್ಲರ್ ಮನಸ್ಥಿಮಿತ ಕಳೆದುಕೊಂಡು ಹುಚ್ಚನಂತೆ ವರ್ತಿಸಿದ್ದಾನೆ. ಅವನ ಈ ದೌರ್ಬಲ್ಯ ಮಹಾಯುದ್ಧ ಮುಂದುವರಿದಂತೆ ನಿಧಾನವಾಗಿ ಉಲ್ಬಣಗೊಳ್ಳುತ್ತಾ ಬಂದಿರುವುದನ್ನು ನೋಡಬಹುದು. ಯುದ್ಧ ಜೋರಾಗಿ ಜರ್ಮನಿಗೆ ಯುದ್ಧರಂಗದಲ್ಲಿ ಸೋಲು ಹೆಚ್ಚಾಗುತ್ತಾ ಹೋದಂತೆ ಹಿಟ್ಲರ್ ಮನಸ್ಸು ಹುಚ್ಚಾಗುತ್ತಾ ಹೋಯಿತು. ಕೊಟ್ಟ ಕಡೆಗೆ ಇವನ ಹುಚ್ಚು ವರ್ತನೆಯಿಂದ ಜರ್ಮನಿ ಸರ್ವನಾಶದತ್ತ ಸರಿಯಿತು. ಎರಡನೇ ಇನ್ಸಿಡೆಂಟ್, ಇಬ್ಬರು ಸೇರಿ ಶತಪ್ರಯತ್ನ ಮಾಡಿ ಆ ಗೂಡ್ಸ್ ಗಾಡಿಯ ಕಬ್ಬಿಣದ ಬೀಗ ಮುರಿದು ಬಾಗಿಲನ್ನು ತೆರೆದರು. ಅದರಲ್ಲಿ ಎಂಬತ್ತು ಜನ ಚಿಕ್ಕ ಹಸುಳೆಗಳನ್ನು ಜರ್ಮನ್ ಗುಪ್ತ ಸೈನಿಕರು ತುರುಕಿ ಬೀಗ ಹಾಕಿದ್ದರು. ಆ ರೈಲು ಜರ್ಮನಿಯ ಬರ್ಲಿನ್ಗೆ ಹೋಗುತ್ತಿತ್ತು. ಒಬ್ಬರಿಗೊಬ್ಬರು ಅಪ್ಪಿ ಕುಳಿತಿದ್ದ ಹಸುಳೆಗಳು ಪ್ರಾಣಾಂತಿಕ ಭೀತಿಯಲ್ಲಿ ಗೊಳೋ ಎಂದು ಅಳುತ್ತಿದ್ದರು. ಕೆಲವರು ಅತ್ತು ಅತ್ತು ಶಕ್ತಿ ಉಡುಗಿ ನಿತ್ರಾಣರಾಗಿದ್ದರು. ನಾಲ್ಕು ಮಕ್ಕಳು ಸತ್ತೇ ಹೋಗಿದ್ದವು. ಅವರನ್ನು ಅದರೊಳಗೆ ತದುಕಿ ಬೀಗ ಹಾಕಿ ಹದಿನೆಂಟು ಗಂಟೆಗಳು ಕಳೆದಿದ್ದವು. ಎಲ್ಲಿಗೆ ಹೋಗುತ್ತಿದ್ದೇವೆ, ಏಕೆ ಒಯ್ಯುತ್ತಿದ್ದಾರೆ ಒಂದೂ ಗೊತ್ತಿಲ್ಲದ ಹಸುಳೆಗಳು ಗಾಡಿಯೊಳಗಿನ ಕತ್ತಲಲ್ಲಿ ಭಯದಿಂದ ರೋಗಗ್ರಸ್ತರಾಗಿದ್ದರು. ಮಾತನಾಡಲು ಸಹ ಉಸುರಿಲ್ಲದೆ ಅವರು ಮನುಷ್ಯರ ಮುಖ ಕಂಡೊಡನೆ ಭೀತಿಯಿಂದ ಕಿರುಚುತ್ತಿದ್ದರು. ಈ ಪುಸ್ತಕನ ನೀವು ಆಲ್ರೆಡಿ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ನಾನು ಚಂದನ್, ಸೈನಿಂಗ್ ಆಫ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.